ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘ ಗೋವಿನಹಳ್ಳಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಗೌತಮ ಬುದ್ಧ ಹಾಗೂ ಜಗಜ್ಯೋತಿ ಬಸವೇಶ್ವರರ ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಲೌಕಿಕ ಮಾರ್ಗವನ್ನ ತಿಳಿಸಿಕೊಟ್ಟ ದಾರ್ಶನಿಕ ಭಗವಾನ್ ಗೌತಮ ಬುದ್ಧನು ಕಂಡುಹಿಡಿದ ವಿಪಶ್ಯನ ಧ್ಯಾನ ಮಾರ್ಗವು ದುಃಖ ಮತ್ತು ಪಾಪ.
ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ.
ಶಾಸಕ ಹುಲ್ಲಳ್ಳಿ ಸುರೇಶ್ ಅವರು ಮಾತನಾಡಿ, ಬಸವಣ್ಣನವರು ಕಾಯಕವೇ ಕೈಲಾಸ ಎನ್ನುವ ಮೂಲಕ ದುಡಿದು ತಿನ್ನುವ ಶಕ್ತಿಯನ್ನು ಕೊಟ್ಟ ಮಹಾನಾಯಕ. ಬುದ್ಧ ಶಾಂತಿ, ಸತ್ಯ, ಅಹಿಂಸೆ, ತ್ಯಾಗ ಹೀಗೆ ಇನ್ನಿತರ ಎಲ್ಲ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸಿಕೊಟ್ಟ ಮಹಾನ್ ಜ್ಞಾನಿ. ಬಹಳ ವಿಶೇಷವಾಗಿ ನಾನು ಈ ಕ್ಷೇತ್ರದ ಶಾಸಕನಾಗಿದ್ದೇನೆ ಎಂದರೆ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನ ಕಾರಣ ಎಂದರು.
12ನೇ ಶತಮಾನದ ಬಸವಣ್ಣ ಇವತ್ತು ನಿಜವಾಗ್ಲೂ ಸಹ ಒಂದು ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟಂತಹ ಬಸವಣ್ಣವರು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ. ಅದ್ರ ಜೊತೆನಲ್ಲಿ ಬುದ್ಧ ಅವರು ಶಾಂತಿಯನ್ನ ಕಾಪಾಡ್ತಕ್ಕಂಥದ್ದು, ಅಹಿಂಸೆಯನ್ನ ತಳಿತಕ್ಕಂಥದ್ದು, ಎಲ್ಲ ವಿಚಾರಧಾರೆಗಳನ್ನ ವಿಶೇಷವಾಗಿ ಸಮಾಜಕ್ಕೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಬುದ್ಧ ಅವರು ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ನಾನು ಶಾಸಕನಾಗಿ ನಿಂತಿದ್ದೀನಿ ಅಂದ್ರೆ ಅದಕ್ಕೆ ಈ ಸಮಾಜಕ್ಕೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಯಾವುದೇ ಇದಿಲ್ದಂಗೆ ಹೇಳ್ತೀನಿ. ಬಸವಣ್ಣನವರ ಆಶೀರ್ವಾದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲಕ ಇವತ್ತು ನಾನು ಈ ಕ್ಷೇತ್ರದ ಶಾಸಕನಾಗಿದ್ದೀನಿ.
ವಕೀಲರಾದ ಅನಿಲ್ ಕುಮಾರ್ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ನೀಡಿದ್ದು, ಇಂದಿನ ದಿನದಲ್ಲಿ ಹಿಂದುಳಿದ ಜನಾಂಗ ಸಮಾಜದಲ್ಲಿ ಉತ್ತಮ ಸ್ಥಾನ ಪಡೆಯಲು ಸಂವಿಧಾನ ಕಾರಣವಾಗಿದೆ. ಆದ್ದರಿಂದ ನಾವು ಸಂವಿಧಾನವನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕಿದೆ ಎಂದರು.
ಜೀವನದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಗುರುಗಳು ಪ್ರತಿಯೊಂದು ಬೀದಿಗೂ ಕೂಡ ಮಹಾಪುರುಷರ ಹೆಸರಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸ ನೀಡ್ತಾರೆ. ಇವತ್ತು ಅವ್ರ ಶಾಲೆ ಇದೆ, ಶಾಲೆಯಲ್ಲೂ ಕೂಡ ಉಚಿತವಾದ ಶಿಕ್ಷಣ ಕೊಡ್ತಾರೆ. ಅಂತ ಗುರುಗಳು ಈ ಊರಿಗೆ ಬನ್ನಿ ಅಂದ್ರೆ ಇವತ್ತು ಅವ್ರ ಮುಂದೆ ನೋಡ್ತೀರಂದ್ರೆ ನೀವೇ ಪಾವನ್ರು. ಎಷ್ಟೇ ಜನ ಇರ್ಬೋದು, ನಾವ್ ಎಲ್ಲಿಂದ ಹೋದ್ರು ಕೂಡ ಗುರುಗಳು ಟೈಮ್ ಸಿಗಲ್ಲ. ಅಂತರಲ್ಲಿ ಇವತ್ತು ಬಂದು ಕಾರ್ಯಕ್ರಮ ನಮ್ ಜೊತೆಗಿದ್ದಾರೆ.
ಉದ್ಯಮಿ ಗ್ರಾನೈಟ್ ರಾಜಶೇಖರ್ ಅವರು ಮಾತನಾಡಿ, ಯಾವುದೇ ಸಮಾಜದಲ್ಲಿ ಒಂದಿಬ್ಬರ ಮನಸ್ಥಿತಿ ಬದಲಾದರೆ ಇಡೀ ಸಮಾಜ ಬದಲಾವಣೆಯನ್ನ ಹೊಂದಲು ಸಾಧ್ಯವಿಲ್ಲ. ಇಡೀ ಸಮುದಾಯವೇ ಬದಲಾವಣೆಯತ್ತ ಹೆಜ್ಜೆ ಹಾಕಿದರೆ ಸರ್ವರ ಏಳಿಗೆ ಖಂಡಿತ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ಅವರ ಚಿಂತನೆ ಸದಾ ನಮ್ಮೆಲ್ಲರಿಗೂ ಉತ್ತಮ ಮಾರ್ಗದರ್ಶಿ ಎಂದರು.
ಉಳಿಸ್ಕೊಂಡಿರೋದು ಬಹಳ ಸಂತೋಷ ಆಗ್ತೈತೆ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಇವತ್ತ ಒಬ್ಬ ಒಂದು ಕುಟುಂಬದವನು ಒಂದು ಗೃಹ ಪ್ರವೇಶ ಮಾಡಿರೆ ಅಥವಾ ಒಂದು ಮದುವೆ ಮಾಡಿರೆ 1,500ರಿಂದ 2,000 ಜನ ಸೇರ್ತೀರಿ ಸ್ವಾಮಿ ನೀವು. ಇವತ್ತ ಏನು 3 ಜನ ಇಡೀ ನಮ್ಮ ಭರತಖಂಡದಲ್ಲಿ ಜನಿಸಿ 140 ಕೋಟಿ ಜನಸಂಖ್ಯೆಗೆ ಧ್ವನಿಯಾದ್ರಲ್ಲ, ಇಡೀ ಮನೆನ ಬಿಟ್ಟು ಇಡೀ ಅವರ ಜೀವನನ ಸಾಗಿಸಿರಲ್ಲ, ಅವರ ಒಂದು ಜಯಂತಿಗೆ, ಅವರ ಒಂದು ಪ್ರತಿಮೆ ಅನಾವರಣಕ್ಕೆ ನೀವು ಬರಕ್ಕೆ ಹಿಂದೆ ಮುಂದೆ ನೋಡ್ತೀರಾ ಅಂದ್ರೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ.
ಸಾಲು ಮರದ ತಿಮ್ಮಕ್ಕ ಅವರ ಮಗ ಉಮೇಶ್ ಅವರು ಮಾತನಾಡಿ, ಅಸ್ಪೃಶ್ಯತೆಯ ಭಾವನೆ ಮೊದಲು ನಮ್ಮ ಮನಸ್ಸಿನಿಂದ ತೊಲಗಬೇಕು. ನಮ್ಮ ಮನಸ್ಸಿನೊಳಗೆ ಅಸ್ಪೃಶ್ಯರು ಎಂದು ಇದ್ದ ವರ್ಗ ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿದೆ. ನಾವು ವಿಜ್ಞಾನ ತಂತ್ರಜ್ಞಾನದಲ್ಲಿ ಎಷ್ಟೇ ಮುಂದುವರೆದರೂ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನಲ್ಲಿ ಯಾವುದೇ ಬದಲಾವಣೆಗಳಾಗಲಿಲ್ಲ. ಮನುಷ್ಯರೇ ಮ್ಯಾನ್ಹೋಲ್ಗಳಿಗೆ ಇಳಿಯುವ ಪರಿಸ್ಥಿತಿ ಈಗಲೂ ಚಾಲ್ತಿಯಲ್ಲಿದೆ ಎಂದು ದುಃಖ ವ್ಯಕ್ತಪಡಿಸಿದರು.
ಮತ್ತೆ ಒಂದೊಂದು ಜಾತಿಗಳಿಗೆ ಸೀಮಿತ ಆಗ್ಬಿಟ್ಟಿರ್ತಾರೆ, ಒಂದೊಂದು ಧರ್ಮಗಳಿಗೆ ಸೀಮಿತ ಆಗ್ಬಿಟ್ಟಿರ್ತಾರೆ. ಆದ್ರೆ ನಮ್ಮ ನಿಜಗುಣಾನಂದ ಸ್ವಾಮೀಜಿಯವರು ಯಾವುದೇ ಒಂದು ಜಾತಿ ಒಂದು ಧರ್ಮಕ್ಕೆ ಸೀಮಿತ ಆಗದೆ ಪ್ರತಿಯೊಬ್ಬರನ್ನ ಪ್ರೀತಿ ಮಾಡ್ತಾ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೇದಾಗ್ಲಿ.
ಇಲ್ಲಿ ಅಂತಂದ್ರೆ ತುಂಬಾ ಸಂತೋಷವಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ. ಕುವೆಂಪುರವರು ಒಂದು ಇದರಲ್ಲಿ ಹೇಳ್ಬೇಕಾದ್ರೆ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಂದ್ರೆ ಇಲ್ಲಿ ಯಾವುದೇ ಜಾತಿ ಭೇದ ಮೇಲು ಕೀಳು ಭೇದ ಭಾವ ಇಲ್ದೇ ಎಲ್ಲ ಸರ್ವತೋಮುಖವಾಗಿ ಕುಳಿತಿದ್ದೀವಿ. ಯಾಕೆ ಅಂತಂದ್ರೆ ಈ ದಿನ ಕುಳಿತಿರ್ಬೇಕ ಸಂದರ್ಭ ಯಾಕೆ ಅಂತಂದ್ರೆ ಇವೆಲ್ಲ ಕೊಟ್ಟಿರೋಂಥ ಭಿಕ್ಷೆ ನಮ್ಗೆ ಯಾರು? ಡಾಕ್ಟರ್ ಬಾಬಾ ಸಾಹೇಬ್ರವರು.
ಏನು ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರತಿಮೆ ಗೋವಿನಹಳ್ಳಿ ಗ್ರಾಮದಲ್ಲಿ ಮೂರು ಜನರ ಪ್ರತಿಮೆಯನ್ನು ಮಾಡಬೇಕು ಅಂತ ಅಂಬೇಡ್ಕರ್ ಯುವಕ ಸಂಘದ ನನ್ನೆಲ್ಲ ಬೀರಮ್ಮ ಸೇನಾನಿಗಳು, ಮಹೇಶ್ ಇರ್ಬೋದು, ಸುಪ್ರೀತ್, ನಮ್ಮ ಹೊಸದಾಗಿ ಆಗಿರುವಂಥ ಅಧ್ಯಕ್ಷರಾದಂಥ ಅಭಿಷೇಕ್ ರವರು, ತಿಮ್ಮೇಶ್ ರವರು, ಆಮೇಲೆ ಸತೀಶ್ ಅವರು, ಚಂದ್ರಶೇಖರ್ ಅವರು, ಲಕ್ಷ್ಮಣ್ ರವರು, ತುಂಬಾ ಜನ ಇದ್ದಾರೆ. ಎಲ್ರದ್ದು ಹೆಸರು ಸ್ವಲ್ಪ ಹೊತ್ತು ಮರ್ತೋಗ್ಬಿಡುತ್ತೆ. ಆಮೇಲೆ ಈಗಿರೋ ಚಿಕ್ಕ ಹುಡುಗರು ನಿಖಿತ್ ಇರ್ಬೋದು, ರೋಹಿತ್, ಪ್ರಣಾಮು ಎಲ್ಲ ಒಂದು ಹುಮ್ಮಸ್ಸಿನಿಂದ ಇವತ್ತು ಬುದ್ಧ ಬಸವಣ್ಣನ ಸ್ಟ್ಯಾಚುನ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಾವೇನು ಕುಗ್ಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ಊರಿಗೆ ಏನ್ ಕೆಲಸ ಮಾಡ್ಬೇಕು ಮಾಡ್ತೀವಿ. ನನ್ನ ಉಸಿರಿರೋವರೆಗೂ ಈ ಊರಿನ ಯುವಕರಿಗೆ, ಈ ಊರಿನ ನನ್ನ ಅಣ್ಣ ತಮ್ಮದಿರಿಗೆ ನಾನು ಯಾವುದೇ ಕೆಡುಕು ಬಯಸ್ತಲೇನೆ ಅವ್ರ ಜೊತೆಯಾಗಿ ನಿಂತ್ಕೊಂಡು ಕೆಲಸ ಮಾಡ್ಕೊಂತ ಹೋಗ್ತೀನಿ. ಇನ್ ಮುಂದೆ ಏನೇ ಸಮಸ್ಯೆ ಇರಲಿ ನಾವೆಲ್ಲ ಒಗ್ಗಟ್ಟಾಗಿ ಎದುರ್ಸೋಣ. ಈ ಊರ್ನ ಒಂದು ಮಾದರಿ ಗ್ರಾಮವಾಗಿ ಮಾಡ್ಬೇಕು ಅನ್ನೋದು ನಮ್ಮ ಛಲ ಇದೆ, ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇವತ್ತು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿ ಒಂದು ಐತಿಹಾಸಿಕವಾದ ಕಾರ್ಯಕ್ರಮವನ್ನ ಗೋವಿನಹಳ್ಳಿಯಲ್ಲಿ ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ 134ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಈ ಗೋವಿನಹಳ್ಳಿ ಎಲ್ಲ ಅಂಬೇಡ್ಕರ್ ಯುವಕ ಸಂಘದ ಯುವಕರು ಸೇರಿ ಇವತ್ತು ಏನು ಬುದ್ಧ ಬಸವ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನ ಉದ್ಘಾಟನೆಯನ್ನ ನಮ್ಮ ಎಲ್ಲರ ನಿಜಗುಣದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ಬಂತೇಜಿಗಳ ನೇತೃತ್ವದಲ್ಲಿ ಇಲ್ಲಿ ಬೇಲೂರು ಶಾಸಕರ ನೇತೃತ್ವದ ಎಲ್ಲ ಯುವಕರ ತಂಡ ಗೋವಿನಹಳ್ಳಿ ಅವರ ರವಿ ಅವರ ನೇತೃತ್ವದಲ್ಲಿ ಇವತ್ತು ಅದ್ಭುತವಾದ ಕಾರ್ಯಕ್ರಮ ನಡೆದಿದೆ. ಏನು ಈ ಒಂದು ದೇಶಕ್ಕೆ ಮತ್ತು ಈ ನಾಡಿಗೆ ಎಲ್ಲರೂ ಕೂಡ ಸಮಾನತೆ ಬಯಸಿದಂತ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ನಿರ್ಮಾಣ ಆಗಿದೆ. ಇದಕ್ಕೋಸ್ಕರ ನಾವು chikkamagaluru ಜಿಲ್ಲೆಯಿಂದ, chikkamagaluru ನಗರದಿಂದ ಮತ್ತು ಮೂಡಿಗೆರೆಯಿಂದಲೂ ಕೂಡ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿದೆ.
ಈ ಗೋವಿನಹಳ್ಳಿ ಗ್ರಾಮ ಇಡೀ ರಾಜ್ಯಕ್ಕೆ ಮಾದರಿಯಾಗಿತ್ತು. ಮತ್ತು ಇನ್ಮುಂದೆ ಈ ಗೋವಿನಹಳ್ಳಿಲಿ ಕೆಲವು ಮೂಢನಂಬಿಕೆಗಳಿಗಾಗಿರ್ಬೋದು ಅಥವಾ ಬೇರೆ ಏನು ಕೆಟ್ಟ ಅಭ್ಯಾಸಗಳಿಗಾಗಿರ್ಬೋದು, ಯಾವುದೂ ಕೂಡ ಈ ಮಾದರಿ ಗ್ರಾಮದಲ್ಲಿ ಇಂಥ ಒಂದು ಯುವಕರನ್ನ ಒಂದು ಹುಟ್ಟಾಕಿದಂಥ ನಮ್ಮ ಗೋವಿನಹಳ್ಳಿ ರವಿ ಆಗಿರ್ಬೋದು ಅಥವಾ ಅವ್ರ ತಂಡ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಇಂಥ ಒಂದು ಸ್ಟ್ಯಾಚು ಆಗುತ್ತಂತಂದ್ರೆ ಒಂದು ವ್ಯಕ್ತಿಯಿಂದ ಸಾಧ್ಯ ಆಗಲ್ಲ. ಅವ್ರಿಗೆ ಎಲ್ಲರೂ ಪುಷ್ ಮಾಡೋದ್ರಿಂದ ಇಂಥ ಒಂದು ಇದಾಗುತ್ತೆ. ಹಾಗಾಗಿ ಗೋವಿನಹಳ್ಳಿ ಗ್ರಾಮ ಒಳ್ಳೆ ಮಾದರಿ ಗ್ರಾಮ ಆಗಿದೆ. ಈ ಗ್ರಾಮದ ಹೆಸರು ಇನ್ನು ಮುಂದೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಬುದ್ಧ ಬಸವಣ್ಣ ಅಂಬೇಡ್ಕರ್ ಆಶ್ರಯದಲ್ಲಿ ಇನ್ನೂ ಜಾಸ್ತಿ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಕೇಳ್ತಾ.
ಗೋವಿನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಸಂಘ ಗೋವಿನಹಳ್ಳಿ ಹುಡುಗರು ಹಾಗೂ ನಮ್ಮ ರವಿಯವರು ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಿ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಹೆಚ್ಚು ಒತ್ತುವರಿ ಕೊಟ್ಕೊಂಡು ಕೆಲಸ ಮಾಡಿದ್ರು ಸಹ ಬಾಬಾ ಸಾಹೇಬರು ಏನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅರಿವಿಲ್ದಲೆ ಇವತ್ತು ಕೆಲವರೆಲ್ಲ ಇನ್ಲೆಟ್ ಹೊಡೆದಿದ್ದಾರೆ. ಬಾಬಾ ಸಾಹೇಬರು ನಮಗೆ ಸಂವಿಧಾನ ಕೊಡುವಾಗ ಅವರ ಮನೆನ ಅವರ ಪ್ರಾಣನೇ ಮುಡಿಪಾಗಿಟ್ಟಿದ್ದಾರೆ. ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಒಳಗೆ ಕೂತ್ಕೊಂಡು ಇದು ಮಾಡಿರೋದು ಭಾರಿ ಆಶ್ಚರ್ಯವಾದ ದಿನ. ಆದ್ರೆ ಇವತ್ತು ಬಾಬಾ ಸಾಹೇಬ್ರವರ ಬುದ್ಧ ಬಸವಣ್ಣರವರ ಪ್ರತಿಮೆಗೆ ಈಗ ಗೋವಿನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡಿರೋದ್ರಿಂದ ತುಂಬಾ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯ ಗಣ್ಯಗಳಿಗೆ ವಂದಿಸ್ತಾ, ಎಲ್ಲರಿಗೂ ಜೈ ಭೀಮ್ ಹೇಳ್ತಾ, ಈ ಪುತ್ಥಳಿ ಏನು ನಾವು ಇದನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಈ ಪ್ರಯತ್ನದಿಂದ ಮುಂದಿನ ಯುವಕರಿಗೆ ಒಳ್ಳೆ ದಾರಿ ಆಗಬೇಕು. ಮುಂದಿನ ಯುವಕರು, ಮುಂದಿನ ಪೀಳಿಗೆ ನಮ್ಮ ಊರಲ್ಲಿ ಈಗ ನಾವೇನೋ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ, ಈ ಪೀಳಿಗೆನ ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಇದು ಮಾಡಬೇಕು ಅಂತೇಳಿ ನಾನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಹಾಗೂ ನಮ್ಮ ರವಿಯಣ್ಣ ಆಗಲಿ, ನಮ್ಮ ಸಂಗಡಿಗರಾಗಲಿ, ನಮ್ಮ ಸಂಘದವ್ರು ಏನು ಸದಸ್ಯರಿದ್ದಾರೆ ಎಲ್ಲರೂ ಜೊತೆಗೂಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದೀವಿ ಅಂತ ನಾವು ಅನ್ಕೊಂಡಿದ್ದೀವಿ. ಆದ್ರಿಂದ ದಯಮಾಡಿ ಇನ್ನು ಮುಂದೆ ನಾವು ಇದಕ್ಕಿಂತಲೂ ಇನ್ನೂ ದೊಡ್ಡದಾಗಿ ದೊಡ್ಡದಾಗಿ ಇನ್ನೂ ಬೆಳೆಸಬೇಕು ಇದನ್ನ ಅಂತ ಇದು ಮಾಡೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿನ ನಮ್ಮೂರಿನ ಗೋವಿನಹಳ್ಳಿ ಗ್ರಾಮದಲ್ಲಿ 134ನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದ ಜೊತೆಗೆ ಬುದ್ಧ ಮತ್ತು ಬಸವಣ್ಣವರ ಪುತ್ಥಳಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಗೋವಿನಹಳ್ಳಿ ಗ್ರಾಮಸ್ಥರಿಗೂ ಮತ್ತು ಬೇಲೂರು ಮತ್ತು ಹಾಸನ ಜಿಲ್ಲೆ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಕಾರ್ಯಕ್ರಮದ ಆಯೋಜಕರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಇವರೆಲ್ಲ ಸಹಕಾರದಿಂದ ನಾವು ಇವತ್ತು ಈ ಒಂದು ಗೋವಿನಹಳ್ಳಿಯ ಒಂದು ಗ್ರಾಮವನ್ನು ಹಾಸನ ಜಿಲ್ಲೆಯಲ್ಲೇ ದಾರ್ಶನಿಕರ ಗ್ರಾಮ ಅನ್ನೋ ಒಂದು ಹೆಸರೊಂದಿಗೆ ಈ ಒಂದು ನಮ್ಮ ಗ್ರಾಮದ ಒಂದು ಹೆಸರನ್ನ ನಾವು ಇಡೀ ಹಾಸನ ಜಿಲ್ಲೆಗೆ, ಕರ್ನಾಟಕದಾದ್ಯಂತ ನಾವು ಹೆಸರನ್ನ ಮಾಡಿದ್ದೀವಿ. ನಮ್ಮೂರು ದಾರ್ಶನಿಕರ ಗ್ರಾಮ ಅನ್ನೋದಕ್ಕೆ ಕಾರಣ ಏನಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ನಮ್ಮೂರನ್ನ ನೆಲೆಸಿದ್ದಾರೆ. ಆ ಒಂದು ಕಾರಣದಿಂದ ದಾರ್ಶನಿಕ ಗ್ರಾಮವಾಗಿ ಈ ಜಿಲ್ಲಾದ್ಯಂತ ನಮ್ಮ ಊರು ಹೆಸರನ್ನ ಮಾಡ್ತಾ ಇದೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಆದರ್ಶ ತತ್ವಗಳನ್ನ ಪಾಲಿಸ್ತಾ ನಮ್ಮೂರು ಹಾಗೆ ಎಲ್ಲ ಯುವಕರಿಗೂ ಕೂಡ ಉತ್ತೇಜನ ನೀಡಲಿ ಅಂತ ನಾನು ಆಶಿಸ್ತೇನೆ.
ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಯುವಕ ಸಂಘದ ಗೌರವಾಧ್ಯಕ್ಷ ರವಿ, ಅಧ್ಯಕ್ಷ ಅಭಿಷೇಕ್, ಕಾರ್ಯದರ್ಶಿ ಸುಪ್ರೀತ್, ಮಹೇಶ್, ತಿಮ್ಮೇಶ್, ಪ್ರವೀಣ್, ಸತೀಶ್, ಚಂದ್ರಶೇಖರ್, ಶಶಿಕುಮಾರ್, ಧರ್ಮಯ್ಯ, ಹೊನ್ನಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ನಗರದ ಮುಖ್ಯ ರಸ್ತೆಯಲ್ಲಿರುವ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ವಾಸವಿ ಜಯಂತಿ ಅಂಗವಾಗಿ ದೇವಾಲಯವನ್ನು ಬಗೆ ಬಗೆಯ ಹೂವುಗಳಿಂದ ಅಲಂಕೃತಗೊಳಿಸಲಾಗಿತ್ತು. ಮುಂಜಾನೆಯಿಂದಲೇ ಗಂಗಾ ಪೂಜೆ, ಪಂಚಾಮೃತ ಅಭಿಷೇಕ, ಅರ್ಚನೆ, ವಾಸವಿ ಅಷ್ಟೋದಕ, ಮಹಾಮಂಗಳಾರತಿ, ತೊಟ್ಟಿಲು ಸೇವೆ ಹೀಗೆ ಪೂಜಾ ವಿಧಿ ವಿಧಾನಗಳು ಭಕ್ತಿಭಾವದಿಂದ ನೆರವೇರಿದವು.
ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಭಕ್ತಿ ತೋರಿದರು.
ಹಲೋ, ಈ ದಿನ ನಮ್ಮ ಆರ್ಯವೈಶ್ಯ ಕುಲ ಬಾಂಧವರ ಕುಲದೇವತೆಯಾದ ಶ್ರೀ ಕನಿಕಾ ಪರಮೇಶ್ವರಿಯ ವಾಸವಿ ಜಯಂತಿಯ ದಿನ. ಇವತ್ತಿನ ದಿನ ವಿಜೃಂಭಣೆಯಿಂದ ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೇವೆ. ಹಾಗೂ ಸಂಜೆ ರಾಜಬೀದಿ ಉತ್ಸವ ಇರುತ್ತದೆ. ಹಾಗೂ ಒಂದು ವಾರದಿಂದ ಒಂದು 7ರಿಂದ 8 ಹೋಮದ ಕಾರ್ಯಕ್ರಮ, ನಿನ್ನೆ ಚಂಡಿಕಾ ಹೋಮ ಎಲ್ಲವನ್ನು ನಾವು ಇಲ್ಲಿ ಮಂಡಳಿಯ ಪರವಾಗಿ ನಡೆಸ್ಕೊಟ್ಟಿರ್ತೇವೆ. ಸರ್ವೇ ಜನ ಸುಖಿನೋ ಭವತು ಅಂತ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಎಲ್ಲರ ಪರವಾಗಿ ನಾವು ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ಆರ್ಯ ವೈಶ್ಯ ಮಂಡಳಿ ಸದಸ್ಯರು ಉಪಸ್ಥಿತರಿದ್ದು ಭಕ್ತಾದಿಗಳು ಭಾಗವಹಿಸಿದ್ದರು. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದ್ದಕ್ಕೆ chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕನ್ನಡ ಸೇನೆ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದರು.
ಟೆರರಿಸ್ಟ್ ಅನ್ನು ಒಳದುಳಿಸಿದಂತ ವೀರ ಯೋಧರಿಗೆ, ಭಾರತ ಮಾತೆಗೆ, ಕನ್ನಡಾಂಬೆಯ ಮಕ್ಕಳಿಗೆ, ಭಾರತೀಯ ಮಕ್ಕಳಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ರಕ್ಷಣಾ ವ್ಯವಸ್ಥೆಗೆ, ಭಾರತೀಯ ಸೈನ್ಯಕ್ಕೆ.
ನೌಕಾಪಡೆಯ.
ಟೆರರಿಸ್ಟ್ ಅನ್ನು ಮಟ್ಟ ಹಾಕಿದಂತ ನಮ್ಮ ಭಾರತೀಯ ಯೋಧರಿಗೆ, ಪಾಕಿಸ್ತಾನಿ ಟೆರರಿಸ್ಟ್ ಅನ್ನು ಮಟ್ಟ ಹಾಕಿದಂತ ಯೋಧರಿಗೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ನಮ್ಮ ಸೈನ್ಯದ ಜೊತೆ ನಾವು ಸದಾ ಇದ್ದೇವೆ. ಈ ಕಾರ್ಯಾಚರಣೆ ಬಗ್ಗೆ ನಮಗೆ ಹೆಮ್ಮೆ ಇದೆ. ಸೈನ್ಯದಲ್ಲಿ ಏನಾದರೂ ಕೊರತೆ ಕಂಡು ಬಂದರೆ ಯುದ್ಧ ಮಾಡುವುದಕ್ಕೆ ನಾವು ಕೂಡ ಸಿದ್ಧರಿದ್ದೇವೆ ಎಂದರು.
ಅವ್ರ ಜೊತೆ ನಿಲ್ತೀವಿ. ಹಾಗೂ ಮೊನ್ನೆ ನಾವು ಹೇಳ್ತಾ ಇದ್ವಿ, ಯುದ್ಧ ಮಾಡಕ್ಕೂ ನಾವು ಸರಿ ಇದೀವಿ ಅಂತ. ನಮ್ಮ ಸಂಘಟನೆಯಿಂದ 10 ಜನ ಆಗ್ಲೇ ರೆಡಿ ಆಗಿದೀವಿ ನಿಜವಾಗ್ಲೂ. ಇದು ಯಾಕೆ ಅಂತಂದ್ರೆ ಅಲ್ಲಿ ಏನೋ ಕೊರತೆ ಇದ್ರು ನಾವು ಇಲ್ಲಿಂದ ಹೊರಡ್ತೀವಿ. ಯಾಕೆಂತಂದ್ರೆ ನಮ್ದು ವಯಸ್ಸು ಅಷ್ಟೇ ಆಗಿರೋದ್ರಿಂದ ಇಡೀ ಇದ್ದಂತ ಜನಗಳಿಗೆ ನೆಮ್ಮದಿ ಸಿಗ್ತಾ ಇಲ್ಲ. ಇವರಿಂದ ಉಗ್ರಾಮಿಗಳನ್ನ ಮಟ್ಟ ಹಾಕ್ಬೇಕು ಅಂತೇಳಿ ನಮ್ಮೆಲ್ಲರಿಗೂ ಒಂದು ಶತ್ರು ಏನು ಇದಾರೆ ಅವ್ರನ್ನ ಮುಗಿಸ್ಬೇಕು ಅನ್ನೋದು ನಮ್ಮೆಲ್ಲ ದೃಢ ಸಂಕಲ್ಪ ಆಗಿದ್ದೀವಿ. ಮುಂದಿನಿಂದಲೇ ಇದೇ ರೀತಿ ಜಾಸ್ತಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ನಿಜವಾಗ್ಲೂ ಕನ್ನಡ ಸೇನೆ ಕಾರ್ಯಕರ್ತರು ಎದೆಗುಂದದೆ ನಿಲ್ಲುತ್ತೀವಿ ಅಂತೇಳಿ ಈ ಮುಂದೆ ಹೇಳ್ತಾ ಇದೀವಿ.
ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿ ಬಂದಿರುವ ಭಾರತೀಯ ಸೈನ್ಯದ ಶಕ್ತಿ ಶ್ಲಾಘನೀಯ. ಭಾರತೀಯ ಸೈನ್ಯದೊಂದಿಗೆ ನಾವಿದ್ದೇವೆ. ಇನ್ನುಳಿದ ಉಗ್ರರ ನೆಲೆಗಳನ್ನು ಹುಡುಕಿ ಹುಡುಕಿ ದಾಳಿ ನಡೆಸಿ ಧ್ವಂಸಗೊಳಿಸಿ ಎಂದರು.
ಸಿಂಧೂರ ಆಪರೇಷನ್ ಅನ್ನೋ ಹೆಸರಿನಲ್ಲಿ 26 ಜನ ನಮ್ಮ ಭಾರತೀಯರನ್ನ ಒಳಗೆ ಉಳಿಸಿದಂತ ದುರುಳರಿಗೆ ಪಾಠವನ್ನು ಕಲಿಸ್ಬೇಕಂತೇಳಿ ಇಡೀ ಭಾರತ 145 ಕೋಟಿ ಜನ, ಏನು 100 ಜನ ಟೆರರಿಸ್ಟ್ ನಮ್ಮ ಭಾರತ ಹೆಮ್ಮೆ ಪುತ್ರರು, ನಮ್ಮ ಭಾರತೀಯ ಸೈನಿಕರು ಮಧ್ಯರಾತ್ರಿ ಹೋಗಿ ಅವರ ರುಂಡವನ್ನು ಚೆಂಡಾಡಿದಂತಹ ಸಂದರ್ಭವನ್ನು ನಮ್ಮ ಕನ್ನಡ ಸೇನೆ ವಿಜಯೋತ್ಸವ ಆಚರಣೆ ಮಾಡ್ತಾ ಇದೆ.
Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಕಾಶ್ಮೀರ ಪೆಹಲ್ಗಾಮ್ನಲ್ಲಿ ನಿಶಸ್ತ್ರಾಧಾರಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಹತ್ಯೆಗೈದಿದ್ದ ಪಾಕಿಸ್ತಾನಿ ಉಗ್ರರ ಅಡಗುತಾಣಗಳನ್ನು ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಮೂಲಕ ಧ್ವಂಸಗೊಳಿಸಿದೆ. ಸಿಂಧೂರ ಕಾರ್ಯಾಚರಣೆ ಹೆಸರಿನಲ್ಲಿ ಈ ದಾಳಿ ನಡೆಸಿ ಭಾರತದ ಜನಪರ ಸೇನೆ ಪಾಕಿಗಳಿಗೆ ತಕ್ಕ ಉತ್ತರ ನೀಡಿದೆ. ಪದೇ ಪದೇ ಕ್ಯಾತೆ ತೆಗೆದ ಜನರ ಜೀವಗಳ ಜೊತೆ ಆಟವಾಡುವ ಉಗ್ರರಿಗೆ ಈ ಬಾರಿ ತಕ್ಕ ಶಾಸ್ತಿ ಮಾಡಿದೆ ಎಂದರು.
ಇವತ್ತು ಏನು ನಮ್ಮ ಸೈನಿಕರು ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಅಲ್ಲಿನ ಉಗ್ರಗಾಮಿ ನೆಲೆಗಳನ್ನ ಧ್ವಂಸಗೊಳಿಸಿ ಬಂದಿದ್ದಾರೆ, ಇದು ಇಡೀ ಭಾರತವೇ ಹೆಮ್ಮೆ ಪಡುವಂತ ವಿಷಯ. ಕಾರ್ಗಿಲ್ ಯುದ್ಧದ ನಂತರ ಏನು ಉರಿ ದಾಳಿಲು ಸಾಧ್ಯವಾದಷ್ಟು ನಮ್ಮ ಸೈನಿಕರು ಕೆಚ್ಚಲಿಂದ ಹೋರಾಡಿ ಜಯ ತಂದುಕೊಟ್ಟಿದ್ದಾರೆ. ಇಂದು ಕೂಡ ಪಹಲ್ಗಾಮಲ್ಲಿ ಬೆಳಗ್ಗೆ 1:30ಗೆ ಶತ್ರು ರಾಷ್ಟ್ರಕ್ಕೆ ನುಗ್ಗಿ ಅವರ ನೆಲೆಯನ್ನು ಧ್ವಂಸಗೊಳಿಸೋದು ಸಾಮಾನ್ಯ ಮಾತಲ್ಲ. ಆ ಸೈನಿಕರಿಗೆ ನೈತಿಕ ಸ್ಥೈರ್ಯ ತುಂಬುವಂಥದ್ದು ನಮ್ಮ ಎಲ್ಲ ಭಾರತೀಯರ ಕರ್ತವ್ಯ.
ಒಂದು ಕುಟುಂಬ ಅಂತ ಎಲ್ಲ ಫ್ಯಾಮಿಲಿ ಟೈಮ್ ನ ಕಳೆಯೋಕೆ ಹೋಗಿದ್ರು. ಅಂತ ಉಗ್ರರು ದಾಳಿ ಮಾಡಿ ಒಂದು ಫ್ಯಾಮಿಲಿನೇ ಅವರು ಕೊಲ್ತಾರೆ ಅಂದ್ರೆ ಅವರು ಮೃಗಗಳಿಗಿಂತ ಕೀಳು. ಮೃಗಗಳಾದ್ರೂ ಎಷ್ಟೋ ಪ್ರೀತಿ ವಿಶ್ವಾಸ ಇರುತ್ತೆ ಪ್ರಾಣಿಗಳಿಗೆ, ಅದಕ್ಕಿಂತ ಕೀಳು ಅವರು. ನಾಡು ನುಡಿ ಜಲ ನಮ್ಮವರು, ನಮ್ಮ ದೇಶ ಅಂತ ಬಂದ್ರೆ ನಾವ್ ಯಾರನ್ನು ಬಿಡಲ್ಲ, ಎಲ್ಲರೂ ಒಗ್ಗಟ್ಟಾಗಿರ್ತೀವಿ, ಯಾರನ್ನು ಬಿಡಲ್ಲ, ನಾವ್ ಯಾರನ್ನು ಕೆಣಕಕ್ ಹೋಗಲ್ಲ. ಹಾಗೆ ನಮ್ಮ ತಂಡ ಬಂದ್ರೆ ಯಾರನ್ನು ಬಿಡಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ. ಆ ವೀರ ಯೋಧರಿಗೆ ನಿಜವಾಗ್ಲೂ ಅಭಿನಂದನೆಗಳನ್ನು ತಿಳಿಸುತ್ತಾ.
ನಮ್ಮ ಮೋದಿಯವರು ಕೆಚ್ಚೆದೆಯ ವೀರರಾಗಿ ಘೋಷಣೆ ಮಾಡಿದ್ದಾರೆ. ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಈ ಯಾವ ರೀತಿ ಬರುತ್ತೆ ನಿಮಗೆ ಮಿಲಿಟರಿ ಅವರಿಗೆ ಸೀದಾ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಯಾವ ರೀತಿ ಬರುತ್ತೆ, ಹೆಂಗೆ ನಿಮಗೆ ಟೈಮ್ ಸಿಗದೆ ಯಾವ ರೀತಿ ಉಡಾಯಿಸಬೇಕು ಆ ರೀತಿ ಉಡಾಯಿಸಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಧನ್ಯವಾದ ತಿಳಿಸ್ತೀವಿ.
ಇನ್ನೆಂದು ಶತಮಾನಗಳು ಕಳೆದ್ರು ಪಾಕಿಸ್ತಾನದವರು ಖಂಡಿತವಾಗ್ಲೂ ಭಾರತಾಂಬೆಯ ವಿಷಯಕ್ಕೆ ಯಾಕಪ್ಪ ಬಂದ್ರು ಅಂತೇಳಿ ಅವ್ರ ಕೊನೆ ಉಸಿರಿವರೆಗೂ ನಿಲ್ಲಿಸ್ಕೋಬೇಕು. ಆ ತರ ನಮ್ಮ ರಕ್ಷಣಾ ಸಚಿವತೆ ಮತ್ತೆ ವಾಯುಪಡೆ ಮಾತೆಯರೇ ಸಿಂಧೂರ ಅನ್ನೋ ಆಪರೇಷನ್ ಮೂಲಕ ಭಾರತ ದೇಶದ ಗಂಡು ಮೆಟ್ಟಿದ ವೀರರು ಶೂರರು ಅವರು ಶತಮಾನಗಳಿಂದ ಬಂದಂತಹ ಎಷ್ಟೋ ಸದೆಬಡಿದು ಬಿಸಾಕಿದ್ದಾರೆ. ಕಾರ್ಗಿಲ್ಗೂ ವಿಷಯಕ್ಕೂ ಎಲ್ಲದಕ್ಕೂ ಮಾಡೋದು. ಆದ್ರೆ ಈ ಸಲ ಸರಿಯಾದ ಸಿಂಧೂರನ್ನ ಕೊಟ್ಟಿದ್ದಾರೆ.
ಇವತ್ತು ಏನು ಉಗ್ರಗಾಮಿಗಳು ಭಾರತವನ್ನ ಟಾರ್ಗೆಟ್ ಮಾಡಿಕೊಂಡು ಕೇವಲ 7 ದಿನ ಮದುವೆಯಾಗಿ ಅವರು ಗಂಡ ಹೆಂಡತಿಯರಿಗೆ ಹೋಗಿದ್ದು ಆ ಸಂದರ್ಭದಲ್ಲಿ ನುಗ್ಗಿ ಸಾಯಿಸಿದ್ರು. ಅಂತ ಕಿಡಿಗೇಡಿಗಳಿಗೆ ಈ ಭಾರತ ದೇಶದ ಯೋಧರು ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಈ ಯೋಧರ ಪರವಾಗಿ ನಾವು ಇರ್ತೀವಿ ಅಂತೇಳಿ ನಾನು ಎರಡು ಮಾತು ನಾನು.
ಈ ಸಂದರ್ಭದಲ್ಲಿ ಅನ್ವರ್, ನವೀನ್, ಜಯಪ್ರಕಾಶ್, ಕಬ್ಬಿಗೆರೆ ಮೋಹನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ಫ್ರೆಂಡ್ಸ್ ಕ್ಲಬ್ ವತಿಯಿಂದ ನಗರದ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ರಮೇಶ್ ನಾಯಕ್ ಅವರು ಉದ್ಘಾಟಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು.
ಕ್ರಿಕೆಟ್ ಕ್ಲಬ್ನ ವತಿಯಿಂದ ಈ ದಿನ ಚಿಕ್ಕಮಗಳೂರಿನ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಆಯೋಜನೆ ಮಾಡಿದ್ದು, ಈ ಒಂದು ಟೂರ್ನಿಮೆಂಟ್ನ ಉದ್ಘಾಟನೆಗಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ chikkamagaluru 2 ಯೋಜನಾಧಿಕಾರಿಗಳಾದಂತಹ ಶ್ರೀಯುತ ರಮೇಶ್ ನಾಯ್ಕ್ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಅದೇ ರೀತಿ ಈ ಒಂದು ಕ್ರಿಕೆಟ್ ಲೀಗ್ಗೆ ಸ್ಪಾನ್ಸರ್ ಆಗಿರ್ತಕ್ಕಂಥ ಶ್ರೀ ಕ್ಯಾಂಡಲ್ಸ್ನ ಮಾಲೀಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಆದಂತಹ ಮಲ್ಲೇಶಣ್ಣರವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ.
ಅದೇ ರೀತಿ ಈ ಒಂದು ಲೀಗ್ನಲ್ಲಿ ಉಪಸ್ಥಿತರಿರ್ತಕ್ಕಂಥ ಸೆಲ್ಕೋ ಸೋಲಾರ್ನ ವ್ಯವಸ್ಥಾಪಕರಾದಂತಹ ದಯಾನಂದ್ ಸರ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸಿದ್ದೇನೆ. ಅದೇ ರೀತಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ CHSCಯ ಯೋಜನಾಧಿಕಾರಿಗಳಾದಂತಹ ದಯಾನಂದ್ ಸರ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸಿದ್ದೇನೆ. ಅದೇ ರೀತಿ
ವಿವಿಧ ಭಾಗಗಳಿಂದ ಆಗಮಿಸಿದ್ದ ಕ್ರೀಡಾಪಟುಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಹುರುಪು ತುಂಬಿದರು. ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಕೋಟೆ ಮಲ್ಲೇಶ್ ಹಾಗೂ ರವಿಶಂಕರ್ ಅವರು ಬಹುಮಾನ ವಿತರಿಸಿದರು. ಈ ಸಂದರ್ಭದಲ್ಲಿ ಶ್ರೀನಿಧಿ ಫೈನಾನ್ಸ್ ಮಾಲೀಕರಾದ ಗಿರೀಶ್, ನೆನಪು ಹೋಮ್ಸ್ಟೇ ಮಾಲೀಕರಾದ ಆದಿ, ಸೆಲ್ಕೋ ಸೋಲಾರ್ ವ್ಯವಸ್ಥಾಪಕರಾದ ದಯಾನಂದ್ ಉಪಸ್ಥಿತರಿದ್ದರು. ಪರಿಶಿಷ್ಟ ಜಾತಿಯ ಕುಟುಂಬಗಳ ಸಮೀಕ್ಷೆ ಆರಂಭ. ನ್ಯಾಯಮೂರ್ತಿ ಡಾಕ್ಟರ್ HN Nagamohanadas ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸ್ಸಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯನ್ನು chikkamagaluru ಜಿಲ್ಲಾ ವ್ಯಾಪ್ತಿಯಲ್ಲಿ 3 ಹಂತಗಳಲ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ.
ಮೊದಲ ಹಂತದ ಸಮೀಕ್ಷೆ ಈಗಾಗಲೇ ಪ್ರಾರಂಭವಾಗಿದ್ದು ಮೇ 17ರವರೆಗೆ ನಡೆಸಲಾಗುವುದು. ಎರಡನೇ ಹಂತದ ಸಮೀಕ್ಷೆಯನ್ನು ಏಪ್ರಿಲ್ 19ರಿಂದ 21ರವರೆಗೆ ನಡೆಸಲಾಗುವುದು. ಮೂರನೇ ಹಂತದ ಸ್ವಯಂ ಘೋಷಣೆ ಸಮೀಕ್ಷೆಯನ್ನು ಏಪ್ರಿಲ್ 19ರಿಂದ 23ರವರೆಗೆ ನಡೆಸಲಾಗುವುದು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.